ಓಂ ನಮಃ ಶಿವಾಯ. ಈ ಹಿಂದಿನ ವಿಡಿಯೋದಲ್ಲಿ ಸುಪ್ತ ಮನಸ್ಸಿನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೆ. ಈ ಒಂದು ವಿಡಿಯೋದಲ್ಲಿ ವಿದ್ಯಾರ್ಥಿಗಳು ತಮ್ಮಲ್ಲಿರ್ತಕ್ಕಂಥ ಸುಪ್ತ ಮನಸ್ಸನ್ನು, ಅದರಲ್ಲಿ ಅವರಿಗೆ ಬೇಕಾಗಿರ್ತಕ್ಕಂಥ ಏನೇನು ಶಕ್ತಿಗಳಿದ್ದಾವೆ ಅದರುಗಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಹೇಗೆ ಅವರು ತಾವು ಶಿಕ್ಷಣದಲ್ಲಿ ಮುಂದುವರಿಬಹುದು, ತಾವು ಬಯಸಿದಂತಹ ಕೋರ್ಸ್ಗಳನ್ನು ಪಡಿಬೋದು, ತಾವು ಬಯಸಿರ್ತಕ್ಕಂಥ ಕಾಲೇಜುಗಳು, ಜಾಬ್ಗಳು, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನು ಪಾಸಾಗೋದು, ಅದು ಹೇಗೆ ಮಾಡಬೇಕು, ತನ್ನ ಸುಪ್ತ ಮನಸ್ಸನ್ನು ಬಳಸ್ಕೊಂಡ್ಬಿಟ್ಟು ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಸಹ ತಾವು ಒಳ್ಳೊಳ್ಳೆ ಎಕ್ಸಾಮ್ಸಲ್ಲಿ ಒಳ್ಳೊಳ್ಳೆ ಮಾರ್ಕ್ಸ್ ತೆಗಿಬೇಕು, ಹೈಯೆಸ್ಟ್ ಮಾರ್ಕ್ಸ್ ತೆಗಿಬೇಕು, ಒಳ್ಳೊಳ್ಳೆ ಕೋರ್ಸ್ಗಳನ್ನು ಜಾಯಿನ್ ಆಗಬೇಕು, ಟಾಪ್ ಕಾಲೇಜ್ಗಳಲ್ಲಿ ಜಾಯಿನ್ ಆಗಬೇಕು, ಒಳ್ಳೊಳ್ಳೆ ಜಾಬ್ಗಳನ್ನು ತಗೊಳ್ಬೇಕು. ಕೆಲವೊಬ್ಬರಿಗೆ ಡಾಕ್ಟ್ರ್ ಆಗಬೇಕು ಅಂತಿರುತ್ತೆ, ಕೆಲವೊಬ್ಬರು ಇಂಜಿನಿಯರ್ ಆಗಬೇಕು ಅಂತಿರುತ್ತೆ, ಕೆಲವೊಬ್ಬರಿಗೆ IAS officer ಆಗಬೇಕು ಅಂತಿರುತ್ತೆ. ಹಿಂಗೆ ಒಬ್ಬೊಬ್ಬರಿಗೆ ಒಂದೊಂದು ಕನಸುಗಳಿರ್ತಾವೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕನಸಿರುತ್ತೆ, ಪ್ರತಿಯೊಬ್ಬ ಪೋಷಕರಿಗೂ ಸಹ ಕನಸಿರುತ್ತೆ. ಈ ಕನಸುಗಳನ್ನು ಈಡೇರಿಸೋದಕ್ಕೆ ಅವರು ಸುಪ್ತ ಮನಸ್ಸನ್ನು ಸಹಾಯವನ್ನು ಹೇಗೆ ಪಡಿಬೋದು, ಅವರಲ್ಲಿರ್ತಕ್ಕಂಥ ಸುಪ್ತ ಮನಸ್ಸನ್ನು. ಜೊತೆಯಲ್ಲಿ ಯಾಕೆ ಒಬ್ಬ ವಿದ್ಯಾರ್ಥಿ ತನ್ನ ಸುಪ್ತ ಮನಸ್ಸನ್ನು ಸಂಪರ್ಕ ಮಾಡಬೇಕು, ಅದರ ಉಪಯೋಗ ಏನಿದೆ, ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ. ನಾನು ಆವಾಗಲೇ ಹೇಳ್ದಂಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ತನ್ನದೇ ಆದ ಕನಸಿರ್ತವೆ. ತಾನು ಜೀವನದಲ್ಲಿ ಏನೆಲ್ಲ ಬಯಸಿರ್ತಾನೆ ಅದು ಸಿಗಬೇಕು ಅಂತ ಬಯಸ್ತಾನೆ. ಪೋಷಕರು ತನ್ನ ಮಕ್ಕಳು ಒಳ್ಳೊಳ್ಳೆ ಕಾಲೇಜಿಗೆ ಸೇರಬೇಕು, ಒಳ್ಳೊಳ್ಳೆ ಕೋರ್ಸ್ ಜಾಯಿನ್ ಆಗಬೇಕು, ಒಳ್ಳೊಳ್ಳೆ ಜಾಬ್ ತೊಗೋಬೇಕು ಅಂತ ಅವ್ರಿಗೂ ಕನಸಿರುತ್ತೆ. ಹಂಗಾಗಿ ಪ್ರತಿಯೊಬ್ಬರು ಕಷ್ಟಪಟ್ಟು ವಿದ್ಯಾರ್ಥಿಗಳು ಓದ್ತಾ ಇರ್ತಾರೆ, ಪೋಷಕರು ಕಷ್ಟಪಟ್ಟು ಅವ್ರನ್ನ ಕಲಿಸ್ತಾ ಇರ್ತಾರೆ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಒಂದು ಆಸೆ ಇರುತ್ತೆ. ಈ ವಿದ್ಯಾರ್ಥಿಗಳು ತಾವೇನು ಬಯಸಿರ್ತಾರೆ ಅದನ್ನು ಅವ್ರಿಗೆ ಗಳಿಸಬೇಕು ಅಂತೇಳಿದ್ರೆ, ಅಂದರೆ ಅವ್ರ ಗುರಿಗಳು ಏನು ಇಟ್ಕೊಂಡಿರ್ತಾರೆ, ಈ ಗುರಿನ ರೀಚ್ ಆಗಬೇಕು ಅಂತೇಳಿದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯಗಳನ್ನು ಅವರು ಗಳಿಸ್ಕೊಳ್ಬೇಕು. ಜೊತೆಯಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಜ್ಞಾನವನ್ನು ಅವರು ಪಡಿಬೇಕು. ಈ ಎರಡನ್ನು ಯಾರು ಪಡಿತಾರೋ ಅವರು ತಮ್ಮ ಗುರಿಯನ್ನು ಅವರು ಮುಟ್ಟುತ್ತಾರೆ. ಈ ಗುರಿ ಏನಾದರೂ ಆಗಿರ್ಬೋದು, ತಾವು ಜೀವನದಲ್ಲಿ ಏನೆಲ್ಲ ಬಯಸಿರ್ತಾರೋ ಅದನ್ನು ಗುರಿ ಅಂತೇಳಿ ಕರಿತೀವಿ. ಒಳ್ಳೆ ಕಾಲೇಜಿಗೆ ಸಿಗಬೇಕು, ಹೈಯೆಸ್ಟ್ ಮಾರ್ಕ್ಸ್ ತೆಗಿಬೇಕು, ಒಳ್ಳೆ ಕೋರ್ಸ್ ಜಾಯಿನ್ ಆಗಬೇಕು, ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಆಗಬೇಕು, ಒಳ್ಳೊಳ್ಳೆ ಜಾಬ್ಗಳನ್ನು ತೊಗೋಬೇಕು, ಪ್ರೈವೇಟ್ ಜಾಬು ಅಥವಾ ಗೌರ್ಮೆಂಟ್ ಜಾಬು. ಜೀವನದಲ್ಲಿ ಪ್ರತಿಯೊಬ್ಬರು ಸುಖವಾಗಿ ಸಂತೋಷವಾಗಿರಬೇಕು ಅನ್ನೋದು ಪ್ರತಿಯೊಬ್ಬರ ಒಂದು ಗುರಿ. ಆ ಗುರಿ ಏನೇ ಆಗಿರಲಿ, ಅದು ಎಷ್ಟೇ ಗುರಿಗಳಿರಲಿ, ಆ ಗುರಿಗಳನ್ನು ಅವ್ರು ಈಡೇರಬೇಕು ಅಂತೇಳಿದ್ರೆ ಆ ಗುರಿ ಈಡೇರೋದಕ್ಕೆ ಏನೆಲ್ಲ ಶಕ್ತಿ ಸಾಮರ್ಥ್ಯಗಳು ಬೇಕೋ ಅದನ್ನು ಅವ್ರು ಸಂಪಾದಿಸಬೇಕು. ಜೊತೆಯಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಜ್ಞಾನವನ್ನು ಸಂಪಾದಿಸಬೇಕು. ಈ ಎರಡನ್ನು ಯಾರು ಮಾಡ್ತಾರೋ ಅವರ ಗುರಿಗಳು ಈಡೇರುತ್ತೆ. ಈ ಗುರಿಗಳು, ಈ ಒಂದು ಎರಡನ್ನೂ ಯಾರು ಮಾಡೋದಿಲ್ವೋ ಅವ್ರ ಗುರಿಗಳು ಈಡೇರೋದಿಲ್ಲ, ಸರಳವಾಗಿರ್ತಕ್ಕಂಥದ್ದು ಅದು. ಈ ಶಕ್ತಿ ಸಾಮರ್ಥ್ಯ ಅಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿಯ ಏನು ಗುರಿ ಇರುತ್ತೋ ಆ ಗುರಿಗೆ ಬೇಕಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನು ಅವನು ಅವನ ಸುಪ್ತ ಮನಸ್ಸಿಂದ ಪಡಿತಾನೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸಹ ಅಥವಾ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಅವನ ಗುರಿಯನ್ನು ಮುಟ್ಟೋದಕ್ಕೆ ಏನೆಲ್ಲ ಶಕ್ತಿ ಸಾಮರ್ಥ್ಯ ಬೇಕೋ ಅದು ಈಗಾಗಲೇ, ಅಂದರೆ ಅವನು ಹುಟ್ಟಿದ ದಿನದಿಂದಲೇ ಅವನ ಸುಪ್ತ ಮನಸ್ಸಿನಲ್ಲಿ ಆ ಶಕ್ತಿ ಸಾಮರ್ಥ್ಯಗಳು ಅಡಗಿರ್ತವೆ. ಹಾಗಾಗಿ ಇದು ನಾವು ಸುಪ್ತ ಮನಸ್ಸು ಅಂತೇಳಿ ಕರಿತೀವಿ. ಸುಪ್ತ ಅಂತೇಳಿದ್ರೆ ಅಡಗಿರೋದು ಅಂತ, ಸುಪ್ತವಾಗಿರೋಂಥದ್ದು, ಕಣ್ಣಿಗೆ ಕಾಣಿಸ್ತಾ ಇರ್ತಕ್ಕಂಥ ಅದು ಬಚ್ಚಿಟ್ಕೊಂಡಿರ್ತವೆ. ಯಾವುವು ಈ ಶಕ್ತಿ ಸಾಮರ್ಥ್ಯಗಳು. ಈ ಜ್ಞಾನ ನಾವು ಶಾಲಾ ಕಾಲೇಜುಗಳಲ್ಲಿ ಪಡಿತೀವಿ. ಶಾಲಾ ಕಾಲೇಜುಗಳಿಗೆ ಈ ಒಂದು ವಿಷಯ ಜ್ಞಾನವನ್ನು ಪಡಿತೀವಿ. ಏನೇನು ನಾವು ಆ ಗುರಿ ತಲುಪೋದಕ್ಕೆ, ನಾನು ಡಾಕ್ಟರ್ ಆಗಬೇಕು ಅಂತೇಳಿದರೆ, ಇಂಜಿನಿಯರ್ ಆಗಬೇಕು ಅಂದರೆ ಏನೆಲ್ಲ ಜ್ಞಾನ ಪಡಿಬೇಕು ಅದು ಶಾಲಾ ಕಾಲೇಜಲ್ಲಿ ಸಿಗುತ್ತೆ. ಶಕ್ತಿ ಸಾಮರ್ಥ್ಯ ಸಿಗುವಂಥದ್ದು ಆ ವ್ಯಕ್ತಿಯ ಸುಪ್ತ ಮನಸ್ಸಲ್ಲಿ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿ ಯಾರು ತನ್ನ ಸುಪ್ತ ಮನಸ್ಸನ್ನು ಸಂಪರ್ಕ ಮಾಡ್ತಾನೋ, ತನ್ನ ಗುರಿಗಳನ್ನ ಈಡೇರೋದಕ್ಕೆ ಏನೆಲ್ಲ ಶಕ್ತಿ ಸಾಮರ್ಥ್ಯ ಬೇಕೋ ಆ ಶಕ್ತಿ ಸಾಮರ್ಥ್ಯ ಆ ವ್ಯಕ್ತಿಯ ಸುಪ್ತ ಮನಸ್ಸಿಂದ ಸಿಗುತ್ತೆ. ಜ್ಞಾನ ಶಾಲಾ ಕಾಲೇಜಲ್ಲಿ ಸಿಗುತ್ತೆ. ಕೆಲವೊಂದಷ್ಟು ಶಕ್ತಿ ಸಾಮರ್ಥ್ಯಗಳು ಜಾಗೃತ ಆಗಿರ್ತವೆ ಒಂದಷ್ಟು ಪ್ರಮಾಣದಲ್ಲಿ, 20%, 30% ಶಕ್ತಿ ಸಾಮರ್ಥ್ಯಗಳು ಜಾಗೃತ ಆಗಿರ್ತವೆ. ಅದಕ್ಕೆ ತಕ್ಕಂಗೆ ಅವನು ಶಾಲಾ ಕಾಲೇಜಲ್ಲಿ ಜ್ಞಾನ ಪಡಿತಾನೆ, ಅದಕ್ಕೆ ತಕ್ಕಂಗೆ ಅವನಿಗೆ ಮಾರ್ಕ್ಸ್ಗಳು ಬರ್ತವೆ, ಜೀವನದಲ್ಲಿ ಸಿಗ್ತವೆ. ಯಾರು ತಮ್ಮ ಗುರಿಯನ್ನು ಕಂಪ್ಲೀಟಾಗಿ ತಮ್ಮ ಗುರಿ ಮುಟ್ಟಬೇಕು ಅಂತೇಳಿದರೆ ಈ ಶಕ್ತಿ ಸಾಮರ್ಥ್ಯಗಳು 100% ಅವನಲ್ಲಿ ಜಾಗೃತ ಆಗಬೇಕು. ಆ ಥರ ಜಾಗೃತ ಯಾರಿಗಾಗುತ್ತೋ ಅದಕ್ಕೆ ತಕ್ಕಂಗೆ ಅವನು ಜ್ಞಾನವನ್ನು ಪಡಿತಾನೆ. ಆ ಜ್ಞಾನಕ್ಕೆ ತಕ್ಕಂಗೆ ಅವನಿಗೆ ಮಾರ್ಕ್ಸ್ಗಳು ಬರ್ತವೆ. ಆ ಮಾರ್ಕ್ಸ್ಗೆ ತಕ್ಕಂಗೆ ಅವನಿಗೆ ಅವನ ಜೀವನದಲ್ಲಿ ಅಥವಾ ಎಜುಕೇಷನಲ್ಲಿ ಒಂದೊಂದೇ ಹೆಜ್ಜೆ ತನ್ನ ಗುರಿಯತ್ತ ಸಾಕ್ತಾನೆ. ಇದು ಯಾಕೆ ನಾವು ಸುಪ್ತ ಮನಸ್ಸನ್ನು ಸಂಪರ್ಕ ಮಾಡಬೇಕು ಅನ್ನೋ ಒಂದು ಸಣ್ಣ ಮಾಹಿತಿ. ಈ ಶಕ್ತಿ ಸಾಮರ್ಥ್ಯ ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲೂ ಇರುತ್ತೆ. ಅವನ ಗುರಿ ಮುಟ್ಟೋದಕ್ಕೆ ಏನೆಲ್ಲ ಶಕ್ತಿ ಸಾಮರ್ಥ್ಯಗಳು ಬೇಕೋ ಅದೆಲ್ಲದೂ ಸಹ ದೇವರು ಅವನಿಗೆ ಆಲ್ರೆಡಿ ಸುಪ್ತ ಮನಸ್ಸಲ್ಲಿ ತುಂಬ ಕಳಿಸಿರ್ತಾನೆ. ಅದನ್ನು ಹೊರಗೆ ತೆಗಿತಕ್ಕಂಥ ಕೆಲಸನೇ ನಾವು ಈ 2ರಿಂದ 5 ನಿಮಿಷ ಏನು ಟೆಕ್ನಿಕ್ ಹೇಳ್ಕೊಡ್ತೀವಿ, ಆ ಟೆಕ್ನಿಕಲ್ಲಿ ನಾವು ಮಾಡೋದೇ ಈ ಕೆಲಸ. ಈ ಸುಪ್ತ ಮನಸ್ಸನ್ನು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಜಸ್ಟ್ ಕಾಂಟ್ಯಾಕ್ಟ್ ಮಾಡೋದ್ರಿಂದ ಆ ಸುಪ್ತ ಮನಸ್ಸಲ್ಲಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯಗಳು ಜಾಗೃತ ಆಗೋದಕ್ಕೆ ಸ್ಟಾರ್ಟ್ ಆಗ್ತಾವೆ. ಅಂದರೆ ಆ ವ್ಯಕ್ತಿ ಅದನ್ನು ಬಳಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆ ಶಕ್ತಿ ಸಾಮರ್ಥ್ಯ ಹೆಚ್ಚಾದಷ್ಟು ಜ್ಞಾನ ಹೆಚ್ಚೆಚ್ಚು ಪಡೀತಾನೆ. ಜ್ಞಾನ ಹೆಚ್ಚೆಚ್ಚು ಪಡೆದಷ್ಟು ಅವನು ಶಿಕ್ಷಣದಲ್ಲಿ ಮುಂದುವರಿತಾ ಹೋಗ್ತಾನೆ. ಇದು ಅದರ ಬ್ಯಾಕ್ಗ್ರೌಂಡ್, ಹೇಗೆ ಸುಪ್ತ ಮನಸ್ಸು ಅವನಿಗೆ ಸಹಾಯ ಮಾಡುತ್ತೆ ಅಂತೇಳಿ. ನಾವು ಈ ಸುಪ್ತ ಮನಸ್ಸನ್ನು ಕಾಂಟ್ಯಾಕ್ಟ್ ಮಾಡಲಿಲ್ಲ ಅಂತೇಳಿದರೆ ಶಕ್ತಿ ಸಾಮರ್ಥ್ಯ ತುಂಬ ಕಡಿಮೆ ಇರುತ್ತೆ. ಆ ತುಂಬ ಎಷ್ಟು ಶಕ್ತಿ ಸಾಮರ್ಥ್ಯ ಕಡಿಮೆ ಇರುತ್ತೋ ಅಷ್ಟು ತಕ್ಕಂಗೆ ಅವನು ಜ್ಞಾನ ತುಂಬ ಕಡಿಮೆ ಜ್ಞಾನ ಸಂಪಾದಿಸ್ತಾನೆ. ಎಷ್ಟು ಅವನು ಜ್ಞಾನ ಸಂಪಾದಿಸ್ತಾನೋ ಅಷ್ಟು ಮಾರ್ಕ್ಸ್ ಬರ್ತವೆ. ಆ ಮಾರ್ಕ್ಸ್ ತಕ್ಕಂಗೆ ಅವನ ಮುಂದಿನ ಜೀವನ ಡಿಸೈಡ್ ಆಗುತ್ತೆ. ಉದಾಹರಣೆ 60 ಮಾರ್ಕ್ಸ್ ತಗೊಂಡ್ರೆ ಅದಕ್ಕೆ ತಕ್ಕಂತೆ ಅವನು ಕೋರ್ಸ್ ಜಾಯಿನ್ ಆಗ್ತಾನೆ. 70% ಮಾರ್ಕ್ಸ್ ಬಂತು ಅದಕ್ಕೆ ತಕ್ಕಂಗೆ ಅವನು ಕೋರ್ಸ್ ಜಾಯಿನ್ ಆಗ್ತಾನೆ. 90% ಮಾರ್ಕ್ಸ್ ಬಂತು ಅಂದರೆ ಅದಕ್ಕೆ ತಕ್ಕಂಗೆ ಅವನು ಜಾಯಿನ್ ಆಗ್ತಾನೆ. ಈಗ ಒಬ್ಬ ವಿದ್ಯಾರ್ಥಿಗೆ ನಾನು ಮೆಡಿಕಲ್ ಸ್ಟೂಡೆಂಟ್ ಆಗಬೇಕು ಅಂತ ಬಯಸಿರ್ತಾನೆ. ಅವನಿಗೆ 60 ಮಾರ್ಕ್ಸ್ ಬಂತು ಅಂತೇಳಿದರೆ ಅದು ಈಡೇರೋದಿಲ್ಲ. ಅವನೇನು ಮಾಡ್ತಾನೆ, ಆರ್ಟ್ಸ್ಗೋ ಕಾಮರ್ಸ್ಗೋ ಜಾಯಿನ್ ಆಗಿ ಗುರಿ ಬದಲಾಗುತ್ತೆ. ಅದೇ 90% 95% ಯಾರು ತೆಗಿತಾರೋ ಅವರು ಮೆಡಿಕಲ್ ಸೀಟಿಗೋ ಇಂಜಿನಿಯರಿಂಗ್ ಸೈನ್ಸ್ ಸೆಲೆಕ್ಟ್ ಮಾಡ್ಕೊಂತಾರೆ. ಸೈನ್ಸಿಂದ ಅವ್ರ ಜೀವನ ಅವನ ಗುರಿಯತ್ತ ಸಾಗುತ್ತೆ. This is how ಸುಪ್ತ ಮನಸ್ಸು ಹೇಗೆಲ್ಲ ಕೆಲಸ ಮಾಡುತ್ತೆ ಅಂತೇಳಿ. ಒಬ್ಬ ವಿದ್ಯಾರ್ಥಿ ತನ್ನ ಗುರಿಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ, ಗುರಿಯನ್ನು ಮುಟ್ಟೋದಕ್ಕೆ ಏನೆಲ್ಲ ಶಕ್ತಿ ಸಾಮರ್ಥ್ಯಗಳು ಬೇಕೋ ಎಲ್ಲ ಶಕ್ತಿ ಸಾಮರ್ಥ್ಯಗಳು ಆ ಒಬ್ಬ ವಿದ್ಯಾರ್ಥಿಯಲ್ಲಿ ಈಗಾಗಲೇ ದೇವರು ಆ ವ್ಯಕ್ತಿಯ ಸುಪ್ತ ಮನಸ್ಸಲ್ಲಿ ದೇವರು ಈಗಾಗಲೇ ಕೊಟ್ಟಿದ್ದಾನೆ. ಅದನ್ನು ಹೇಗೆ ತಕ್ಕೊಳ್ಬೇಕು, ಅದನ್ನು ಹೇಗೆ ಸಂಪರ್ಕ ಮಾಡ್ಕೋಬೇಕು, ಈ ಶಕ್ತಿ ಸಾಮರ್ಥ್ಯವನ್ನು ಹೇಗೆ ಜಾಗೃತ ಮಾಡ್ಕೋಬೇಕು, ಇದ್ರ ಬಗ್ಗೆ ಅರಿವು ಇಲ್ಲದೇ ಇರೋದ್ರಿಂದ 99% ಸ್ಟೂಡೆಂಟ್ಸ್ಗಳಿಗೆ ತನ್ನದೇ ನಿಜವಾದ ಸಾಮರ್ಥ್ಯದ ಅರಿವು ಅವ್ರಿಗಿರೋದಿಲ್ಲ. ಕೇವಲ ನಾನು 60% ಮಾತ್ರ ತೆಗಿಯೋಕ್ಕೆ ಸಾಧ್ಯ, 70% ಮಾತ್ರ ತೆಗಿಯೋಕ್ಕೆ ಸಾಧ್ಯ, 80% ಮಾತ್ರ ತೆಗಿಯೋಕ್ಕೆ ಸಾಧ್ಯ ಅಂತೇಳಿ ಅವ್ರು ಅಂದ್ಕೊಂಡಿರ್ತಾರೆ. ಬಟ್ ಎಲ್ಲರಿಗೂ ಸಹ 95% ಮೇಲ್ ತೆಗೆಯುವಂಥ ಶಕ್ತಿ ಸಾಮರ್ಥ್ಯ ಅವರ ಸುಪ್ತ ಮನಸ್ಸಲ್ಲಿ ಈಗಾಗಲೇ ಇರುತ್ತೆ. ಅದನ್ನು ಜಾಗೃತ ಮಾಡೋದು ಹೇಗೆ, ಏನು ಎತ್ತ, ಇದ್ರ ಬಗ್ಗೆ ಪೋಷಕರಿಗಾಗಿರಲಿ ಶಿಕ್ಷಕರಿಗಾಗಿರಲಿ ಅದರ ಮಾರ್ಗಗಳು ಗೊತ್ತಿಲ್ಲದೆ ಇರೋದ್ರಿಂದ, ಯಾಕಂದರೆ ಶಾಲಾ ಕಾಲೇಜಲ್ಲಿ ಅವರಿಗೆ ಇರೋ ಕರ್ತವ್ಯ ಏನೋ ವಿಷಯ ಜ್ಞಾನವನ್ನು ಕೊಡುವಂಥದ್ದು. Science, commerce, arts, mathematics, physics, Kannada, English, ಆ ವಿಷಯ ಜ್ಞಾನವನ್ನು ಅವರು ಕೊಡೋದು ಅವ್ರ ಕೆಲಸ, ಅವ್ರು ಅದನ್ನು ಕರೆಕ್ಟಾಗಿ ಕೊಡ್ತಿರ್ತಾರೆ. ಬಟ್ ಅದರ ಆ ವ್ಯಕ್ತಿಯಲ್ಲಿರ್ತಕ್ಕಂಥ ನಿಜವಾದ ಶಕ್ತಿ ಸಾಮರ್ಥ್ಯವನ್ನು ಹೊರಗೆ ತೆಗೆಯುವಂಥ ಕೆಲಸ ಅದು ಪೋಷಕರಾಗಬೇಕು. ಪೋಷಕರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ಅವ್ರ ಶಕ್ತಿ ಸಾಮರ್ಥ್ಯಗಳು ಹೆಚ್ಚಾಗೋದಿಲ್ಲ.
ಅವರ ಗುರಿ ಮುಟ್ಟೋದಕ್ಕೆ ಏನೆಲ್ಲ ಶಕ್ತಿ ಸಾಮರ್ಥ್ಯಗಳು ಸಿಗಬೇಕು ಅವರಿಗೆ ಅವರ ಸುಪ್ತ ಮನಸ್ಸಿಂದ, ಅದು ಅವ್ರಿಗೆ ಸಿಗೋದಿಲ್ಲ. ಅದು ಸಿಗದೇ ಇರೋದ್ರಿಂದ ಈ ಶಾಲೆಯಲ್ಲಿ ಕಲಿಸ್ತಕ್ಕಂಥ ಜ್ಞಾನ, ವಿಷಯ ಜ್ಞಾನವೂ ಸಹ ಅವರಿಗೆ ಕಡಿಮೆ ಆಗುತ್ತೆ. ಹಂಗೆ ಕಡಿಮೆ ಆಗೋದ್ರಿಂದ ಆ ಮಾರ್ಕ್ಸ್ಗಳು ಡಿಫ್ರೆನ್ಸ್ ಆಗೋದಕ್ಕೆ ಪ್ರಾರಂಭ ಆಗ್ತವೆ. ಮಾರ್ಕ್ಸ್ಗಳು ಡಿಫ್ರೆನ್ಸ್ ಆಯಿತು ಅಂತೇಳಿದರೆ ಅವ್ರು ತಗೊಳ್ತಕ್ಕಂಥ ಕೋರ್ಸ್ಗಳು ಡಿಫ್ರೆನ್ಸ್ ಆಗುತ್ತೆ. ಕೋರ್ಸ್ ಡಿಫ್ರೆನ್ಸ್ ಆಗೋದ್ರಿಂದ ಅವರ ಗುರಿಗಳು ಸಹ ಬದಲಾಗೋದಕ್ಕೆ ಪ್ರಾರಂಭ ಆಗುತ್ತೆ. ಇದು ಅಟ್ ಪ್ರೆಸೆಂಟ್ ಏನೆಲ್ಲ ಆಗ್ತಾ ಇದೆ ಅದರ ಆಧಾರವಾಗಿ ನಾನು ನಿಮಗೆ ಹೇಳೋದಾದರೆ, ಸೊ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ತಾನೇನೆಲ್ಲ ಗುರಿ ಇಟ್ಕೊಂಡಿರ್ತಾರೋ, ಬಯಸಿರ್ತಾರೋ, ತನ್ನ ಜೀವನ ಹೇಗೆಲ್ಲ ಇರಬೇಕು ಅಂತ ಅಂದ್ಕೊಂಡಿರ್ತಾರೋ, ಆ ಗುರಿಯನ್ನು ಈಡೇರಿಸೋದಕ್ಕೆ ದೇವರಿಗಾಗಲೇ ಅವರ ಸುಪ್ತ ಮನಸ್ಸಲ್ಲಿ ಅವ್ರಿಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯಗಳನ್ನು ಆಲ್ರೆಡಿ ದೇವರು ಅವರಿಗೆ ಕೊಟ್ಟಿದ್ದಾನೆ. ಅದನ್ನು ಆ ಶಕ್ತಿ ಸಾಮರ್ಥ್ಯವನ್ನು ಹೊರಗಡೆ ತೆಗೆದು ಅದನ್ನು ಬಳಸ್ಕೊಂಡು ಶಾಲಾ ಕಾಲೇಜಲ್ಲಿ ಜ್ಞಾನ ಪಡೆಯೋದ್ರಿಂದ ಅವ್ರ ಗುರಿ ಮುಟ್ಟೋದಕ್ಕೆ ಸುಲಭ ಆಗುತ್ತೆ, ಸಾಧ್ಯತೆ ಆಗುತ್ತೆ. That's why ಆದ್ದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸಹ ತನ್ನ ಸುಪ್ತ ಮನಸ್ಸನ್ನು ಸಂಪರ್ಕ ಮಾಡೋದು ಅತಿ ಅವಶ್ಯಕವಾಗಿರುತ್ತೆ. ಕಾರಣ ಅಲ್ಲಿಂದಲೇ ಅವ್ರಿಗೆ ಶಕ್ತಿ ಸಾಮರ್ಥ್ಯ ಸಿಗ್ತಾ ಹೋಗುತ್ತೆ. ಜ್ಞಾನ ಶಾಲಾ ಕಾಲೇಜಿಂದ ಸಿಗುತ್ತೆ, ಟೀಚರ್ಸ್ಗಳು ಕೊಡ್ತಾ ಹೋಗ್ತಾರೆ. ತನ್ನಲ್ಲಿ ಏನು ಶಕ್ತಿ ಸಾಮರ್ಥ್ಯ ಇರುತ್ತೋ ಅದರ ಆಧಾರದ ಮೇಲೆ ಶಿಕ್ಷಣ ಅವನು ಜ್ಞಾನವನ್ನು ಪಡಿತಾ ಹೋಗ್ತಾನೆ, ಜ್ಞಾನವನ್ನು ಗಳಿಸ್ತಾ ಹೋಗ್ತಾನೆ. ಒಂದು ಜ್ಞಾನ, ನಾನು ಪದೇ ಪದೇ ಹೇಳ್ತೀನಿ, ಜ್ಞಾನ ಶಾಲಾ ಕಾಲೇಜಲ್ಲಿ ಸಿಗುತ್ತೆ, ಶಕ್ತಿ ಸಾಮರ್ಥ್ಯ ಆ ವ್ಯಕ್ತಿಯಲ್ಲಿ ಈಗಾಗಲೇ ಇರುತ್ತೆ. ಸುಪ್ತ ಮನಸ್ಸಲ್ಲಿ ಒಂದಿಷ್ಟಿರುತ್ತೆ, ಜಾಗೃತ ಮನಸ್ಸಲ್ಲಿ ಒಂದಿಷ್ಟಿರುತ್ತೆ. ಆ ಜಾಗೃತ ಮನಸ್ಸಲ್ಲಿ ಎಷ್ಟು ಶಕ್ತಿ ಸಾಮರ್ಥ್ಯ ಇರುತ್ತೋ ಅದಕ್ಕೆ ತಕ್ಕಂಗೆ ಅವನು ಜ್ಞಾನವನ್ನು ಗಳಿಸ್ತಾ ಹೋಗ್ತಾನೆ ಶಾಲಾ ಕಾಲೇಜಲ್ಲಿ, ಪುಸ್ತಕಗಳಿಂದ ಆಗಿರಲಿ, ಟೀಚರ್ಸ್ಗಳಿಂದ ಆಗಿರಲಿ. ನಾವೇನು ಮಾಡ್ತೀವಿ ಅಂತೇಳಿದರೆ, ಈ ಸೀಕ್ರೆಟ್ ಟೆಕ್ನಿಕ್ಸ್ಗಳಲ್ಲಿ ಏನು ನಾವು ಈ ಸೀಕ್ರೆಟ್ ಟೆಕ್ನಿಕ್ಸ್ ಏನು ಕಲಿಸ್ತೀವೋ ಆ ಟೆಕ್ನಿಕ್ಸ್ ಏನು ಮಾಡ್ತಾ ಹೋಗುತ್ತೆ ಅಂದರೆ, ಆ ಸುಪ್ತ ಮನಸ್ಸಲ್ಲಿರ್ತಕ್ಕಂತಹ ಆ ವಿದ್ಯಾರ್ಥಿಯ ನಿಜವಾದ ಸಾಮರ್ಥ್ಯವನ್ನು ಅದು ಹೆಚ್ಚಿಸ್ತಾ ಹೋಗುತ್ತೆ. ಅವನು ಶಕ್ತಿ ಸಾಮರ್ಥ್ಯ ಹೆಚ್ಚೋದ್ರಿಂದ ಅವನು ಗಳಿಸ್ತಕ್ಕಂಥ ಜ್ಞಾನವೂ ಸಹ ಹೆಚ್ಚಾಗ್ತಾ ಹೋಗುತ್ತೆ. ಜ್ಞಾನ ಹೆಚ್ಚಾಗೋದ್ರಿಂದ ಎಕ್ಸಾಮ್ಸ್ಗಳಾಗಿರಲಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಾಗಿರಲಿ ಹೆಚ್ಚೆಚ್ಚು ಮಾರ್ಕ್ಸ್ಗಳು ತೊಗೊಳ್ತಾ ಹೋಗ್ತಾನೆ. ಹೆಚ್ಚೆಚ್ಚು ಮಾರ್ಕ್ಸ್ ತೊಗೊಳೋದ್ರಿಂದ ಅವನಿಗೆ ಒಳ್ಳೊಳ್ಳೆ ಕೋರ್ಸ್ಗಳು ಸಿಗ್ತಾ ಹೋಗ್ತವೆ, ಒಳ್ಳೊಳ್ಳೆ ಜಾಬು ಜೀವನದಲ್ಲಿ ಸಿಗುತ್ತೆ. ಸೊ ಅವನೇನು ಗುರಿ ಇಟ್ಕೊಂಡಿರ್ತಾನೋ ಆ ಗುರಿ ಕಡೆಗೆ ಅವನು ಒಂದೊಂದೇ ಹೆಜ್ಜೆ ಇಡ್ತಾ ಹೋಗ್ತಾನೆ. ಇದು ಯಾಕೆ ನಾವು ಸುಪ್ತ ಮನಸ್ಸನ್ನು ಸಂಪರ್ಕ ಮಾಡಬೇಕು, ಸುಪ್ತ ಮನಸ್ಸಲ್ಲಿ ಏನಿದೆ, ಅದರ ನಿಜವಾದ ಶಕ್ತಿ ಸಾಮರ್ಥ್ಯ ಏನು, ಅದರ ಬಗ್ಗೆ ಒಂದಷ್ಟು ಮಾಹಿತಿ. ಪ್ರತಿಯೊಬ್ಬರಿಗೂ ಈ ಶಕ್ತಿ ಸಾಮರ್ಥ್ಯಗಳು ದೇವರು ಅವನ ಸುಪ್ತ ಮನಸ್ಸಲ್ಲಿ ಇಟ್ಟಿದ್ದಾನೆ, ಅದನ್ನು ಹೊರತೆಗೆಯತಕ್ಕಂಥ ಕೆಲಸ ಆಗಬೇಕು. ಇದನ್ನೇ ಸ್ವಾಮಿ ವಿವೇಕಾನಂದರು ಹೇಳಿದ್ದು. ಶಿಕ್ಷಣ ಅಂದರೆ ಏನು? ವಿದ್ಯಾರ್ಥಿಯಲ್ಲಿರ್ತಕ್ಕಂತಹ ಈ ಸುಪ್ತವಾಗಿರ್ತಕ್ಕಂತಹ ಶಕ್ತಿಗಳನ್ನು ಜಾಗೃತ ಮಾಡೋದೇ ನಿಜವಾದ ಶಿಕ್ಷಣ ಅಂತೇಳ್ಬಿಟ್ಟು ವಿವೇಕಾನಂದರು ಯಾವಾಗಲೂ ಶಿಕ್ಷಣದ ಬಗ್ಗೆ ಅವ್ರ ಡೆಫಿನೇಷನ್ ಅದನ್ನೇ ಕೊಟ್ಟಿರೋದು. ಸುಪ್ತ ಮನಸ್ಸಲ್ಲಿರ್ತಕ್ಕಂತಹ ಅಥವಾ ವಿದ್ಯಾರ್ಥಿಯಲ್ಲಿರ್ತಕ್ಕಂಥ ನೈಜ ಶಕ್ತಿಯನ್ನೇ ಹೊರಗಡೆ ತೆಗೆಯುವಂಥ ಕೆಲಸ ನಿಜವಾದ ಶಿಕ್ಷಣ ಅಂತೇಳಿ ಅವ್ರು ಹೇಳಿರೋದು. ಅಥವಾ ನಮ್ಮ ಪ್ರಾಚೀನ ಭಾರತದಲ್ಲಿ ನಮ್ಮಲ್ಲಿ ಎಜುಕೇಷನ್ ಪದ್ಧತಿ ಇದ್ದಿದ್ದೇ ಇದರ ಆಧಾರದ ಮೇಲೆ. ಒಂದು, ಅವರು ನಿಜವಾದ ಶಕ್ತಿ ಸಾಮರ್ಥ್ಯನ ತೆಗೆಯೋದಕ್ಕೆ ಸುಪ್ತ ಮನಸ್ಸನ್ನು ಹೇಗೆಲ್ಲ ಕಾಂಟ್ಯಾಕ್ಟ್ ಮಾಡಬೇಕು, ಅದಕ್ಕೆ ಬೇಕಾಗಿರತಕ್ಕಂತಹ ಟೆಕ್ನಿಕ್ಸ್ಗಳೇನು, ಅದಕ್ಕೆ ಬೇಕಾಗಿರತಕ್ಕಂಥ ತರಬೇತಿ ಏನು, ಅದನ್ನು ಒಂದು ಭಾಗದಲ್ಲಿ ಕೊಡ್ತಾಯಿದ್ರು. ಇನ್ನೊಂದು ಭಾಗದಲ್ಲಿ ಈ ಜ್ಞಾನವನ್ನು ಹೇಳ್ಕೊಡ್ತಾಯಿದ್ರು. ಜ್ಞಾನ means mathematics, Kannada, English, Kannada, mathematics, ಅವ್ರ ಮದರ್ ಇದು, ಅಥವಾ ಕಾಮರ್ಸ್ ಆಗಿರಲಿ, ವಿಷಯ ಜ್ಞಾನ ಅಂತ ಕರಿತೀವಿ, ವಿಷಯ ಜ್ಞಾನನ ಕೊಡ್ತಾ ಹೋಗ್ತಾಯಿದ್ರು. ಅದಕ್ಕೆ ತಕ್ಕಂತೆ ಆ ವ್ಯಕ್ತಿಯ ಸುಪ್ತ ಮನಸ್ಸಲ್ಲಿ ಏನೆಲ್ಲ ಶಕ್ತಿಗಳಿರ್ತಾವೋ, ಶಕ್ತಿ ಸಾಮರ್ಥ್ಯ ಇರುತ್ತೆ, ಅದನ್ನು ಹೊರಗಡೆ ತೆಗೀತಕ್ಕಂಥ ಕೆಲಸ ಒಂದು ಕಡೆ ನಡೀತಾ ಇತ್ತು ಇಂದಿನ ಪ್ರಾಚೀನ ಭಾರತದಲ್ಲಿ. ಇವತ್ತೇನಾಗಿದೆ ಅಂತೇಳಿದ್ರೆ, ಶಾಲಾ ಕಾಲೇಜುಗಳಲ್ಲಿ ಈ ಒಂದು ಭಾಗ ಮಾತ್ರ ನಾವು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀವಿ. ಶಾಲಾ ಕಾಲೇಜುಗಳಲ್ಲಾಗಲಿ, ಪೋಷಕರಾಗಲಿ, ಹಿರಿಯರಾಗಿರಲಿ, ಅದೇನು ಓನ್ಲಿ ವಿಷಯ ಜ್ಞಾನವನ್ನು ಕೊಡ್ತಕ್ಕಂಥ ಕೆಲಸ ಮಾತ್ರ ಆಗ್ತಾಯಿದೆ. ಹಾಗಾಗಿ ಟಾಪರ್ಸ್ ಟಾಪರ್ಸ್ ಆಗಿ ಉಳ್ಕೊಳ್ತಾರೆ, ಅವರೇಜ್ ಸ್ಟೂಡೆಂಟ್ಸ್ ಅವರೇಜ್ ಸ್ಟೂಡೆಂಟ್ಸ್ ಆಗಿ ಉಳ್ಕೊಳ್ತಾರೆ, ಫೇಲ್ ಸ್ಟೂಡೆಂಟು ಫೇಲಾಗೇ ಉಳ್ಕೊಳ್ತಾರೆ. ನಿಜವಾದ ಶಿಕ್ಷಣ, ನನ್ನ ದೃಷ್ಟಿಯಲ್ಲಿ ಶಿಕ್ಷಣ ಏನು ಅಂತೇಳಿದ್ರೆ, ಯಾವ ಸ್ಟೂಡೆಂಟ್ ಫೇಲ್ ಆಗ್ತಾನೋ ಅವನನ್ನು ಅವರೇಜ್ ಸ್ಟೂಡೆಂಟಾಗಿ ಕನ್ವರ್ಟ್ ಮಾಡೋದು, ನಂತರ ಅವನನ್ನು ಟ್ಯಾಲೆಂಟೆಡ್ ಸ್ಟೂಡೆಂಟಾಗಿ ಕನ್ವರ್ಟ್ ಮಾಡೋದು. ಈ ಯಾರೆಲ್ಲ ಟ್ಯಾಲೆಂಟೆಡ್ ಇರ್ತಾರೆ ಅವರನ್ನು ಸೂಪರ್ ಟ್ಯಾಲೆಂಟೆಡ್ ಆಗಿ ಮಾಡುವಂಥ, ಸೂಪರ್ ಟ್ಯಾಲೆಂಟೆಡ್ ಅಂದರೆ ಮೇಧಾವಿಗಳಾಗಿ ಮಾಡೋ ಅಂಥದ್ದು. ಇದನ್ನು ನಾವು ನಿಜವಾದ ಶಿಕ್ಷಣ ಅಥವಾ ಪ್ರೋಗ್ರೆಸ್ ಅಂತೇಳಿ ಕರಿತೀವಿ. ಆದರೆ ನಮ್ಮ ಶಾಲಾ ಕಾಲೇಜಲ್ಲಿ ಏನಾಗುತ್ತೆ, ಫೇಲ್ ಆಗಿರೋ ಸ್ಟೂಡೆಂಟ್ ಬಂದ ಅಂತೇಳಿದ್ರೆ ಅವನ್ನ ಶಾಲೆಯಿಂದ ಹೊರಗೆ ದಬ್ತಾರೆ, ಮುಗೀತು. ಅವರೇಜ್ ಸ್ಟೂಡೆಂಟ್ ಇದ್ದವನು ಅವನು ಕೊನೆವರೆಗೂ ಅವರೇಜ್ ಸ್ಟೂಡೆಂಟಾಗಿ ಉಳ್ಕೊಳ್ತಾನೆ. ಟ್ಯಾಲೆಂಟೆಡ್ ಆಗಿರೋನು ಅವನು ಕೊನೆವರೆಗೂ ಟ್ಯಾಲೆಂಟೆಡ್ ಆಗಿ ಉಳ್ಕೊಳ್ತಾನೆ, ಅದಕ್ಕಿಂತ ಮುಂದೆ ಹೋಗೋದಿಲ್ಲ. ಸೂಪರ್ ಟ್ಯಾಲೆಂಟೆಡ್ ಆಗಿರೋನು ಮಾತ್ರನೇ ಹೊಸ ಹೊಸ ಇನ್ವೆನ್ಷನ್ಸ್ಗಳು, ಸೈಂಟಿಸ್ಟ್ ಆಗುವಂಥದ್ದು, ಅದನ್ನು ಈ ಸೂಪರ್ ಟ್ಯಾಲೆಂಟೆಡ್ ಅನ್ನೋರು ಮಾಡ್ಕೊಳ್ತಾರೆ. ಸೊ ನಮ್ಮ 130 ಕೋಟಿ ಇರೋ ಜನಸಂಖ್ಯೆಯಲ್ಲಿ ನಮಗೆ ಈ ಥರ ಸೂಪರ್ ಟ್ಯಾಲೆಂಟೆಡ್ಸ್ ಅಂತ ವ್ಯಕ್ತಿಗಳು ಸಿಗೋದು ತುಂಬಾ ಕಡಿಮೆ. ಅಂದರೆ ಅವರಿಗೆ ಅದೃಷ್ಟವಶಾತ್ ಅವರಿಗೆ ಸಿಕ್ಕಿರುತ್ತೆ, ಜನ್ಮದತ್ತವಾಗಿ ಬಂದಿರುತ್ತೆ, ಅಂಥವ್ರು ಮಾತ್ರ ಸೂಪರ್ ಟ್ಯಾಲೆಂಟೆಡ್ ಆಗ್ತಾರೆ. ಆದರೆ ನಮ್ಮ ಪ್ರಾಚೀನ ಋಷಿಮುನಿಗಳು ಏನು ಮಾಡಿದರು, ಪ್ರತಿಯೊಬ್ಬ ವ್ಯಕ್ತಿಯನ್ನು, ಹುಟ್ಟಿದ ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನು ಸಹ ಪ್ರತಿಯೊಬ್ಬ ಅವನಿಗೆ ಯಾವುದೇ ಶಕ್ತಿ ಸಾಮರ್ಥ್ಯಗಳು ಹುಟ್ಟಿದಾಗ ಅಥವಾ ಶಾಲಾ ಕಾಲೇಜಿಗೆ ಹೋಗೋ ಟೈಮಲ್ಲಿ ಏನೇ ಶಕ್ತಿ ಸಾಮರ್ಥ್ಯಗಳಿರಲಿ, ಅದು ಯಾವುದೇ ಮಟ್ಟದಲ್ಲಿರಲಿ, ಆ ವಿದ್ಯಾರ್ಥಿಯನ್ನು ಒಂದೊಂದೇ ಹಂತ ಹಂತವಾಗಿ ಹಂತ ಹಂತವಾಗಿ ಆ ವಿದ್ಯಾರ್ಥಿಯನ್ನು ಹೇಳಿದ್ನಲ್ಲ, ತುಂಬ ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿಯಾಗಿದ್ದರೆ, ಅಂದರೆ ಶಕ್ತಿ ಸಾಮರ್ಥ್ಯಗಳು ತುಂಬ ಕಡಿಮೆ ಪ್ರಮಾಣದಲ್ಲಿ ಜಾಗೃತ ಆಗಿರೋ ವ್ಯಕ್ತಿಯನ್ನೇ ನಾವು ಫೇಲ್ ಸ್ಟೂಡೆಂಟ್ ಅಂತೇಳಿ ಕರೆಯೋದು. ಇದು ಸ್ವಲ್ಪ ಇದೆ, that's a secret Y ಅವನು ತುಂಬ ಹಿಂದುಳಿದಿರ್ತಾನೆ ಅಂತೇಳಿ. ಅವನ ಸುಪ್ತ ಮನಸ್ಸಲ್ಲಿ ಏನೆಲ್ಲ ಶಕ್ತಿಗಳಿರುತ್ತಲ್ಲ ಅದರಲ್ಲಿ ಒಂದಷ್ಟು ಪ್ರಮಾಣ ಮಾತ್ರ ಅದು ಜಾಗೃತ ಆಗಿರುತ್ತೆ. ಎಷ್ಟು ಜಾಗೃತ ಆಗಿರುತ್ತೋ ಅದಕ್ಕೆ ತಕ್ಕಷ್ಟು ಅವನು ಜ್ಞಾನವನ್ನು ಗಳಿಸ್ತಾ ಇರ್ತಾನೆ. 30% ಜಾಗೃತ ಆಗಿತ್ತು ಅಂತೇಳಿದ್ರೆ ಅಷ್ಟು ಮಾತ್ರ ಅವನು ಜ್ಞಾನವನ್ನು ಗಳಿಸ್ತಾನೆ. ಸೊ ಈ ವಿದ್ಯಾರ್ಥಿಯಲ್ಲಿರ್ತಕ್ಕಂಥ ಈ ಸುಪ್ತ ಮನಸ್ಸಲ್ಲಿ ಏನೆಲ್ಲ ಶಕ್ತಿಗಳಿದಾವೋ, ಶಕ್ತಿ ಸಾಮರ್ಥ್ಯಗಳಿದಾವೋ ಅದನ್ನು ಹೆಚ್ಚಿಸ್ತಕ್ಕಂಥ ಕ್ರಿಯೆಯನ್ನು ಮಾಡ್ತಾ ಹೋಗೋದು. ಒಬ್ಬ ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿಯನ್ನು ಮೊದಲನೇ ಹಂತದಲ್ಲಿ ಅವರೇ ಸ್ಟೂಡೆಂಟಾಗಿ ಅವನನ್ನು ಬೆಳೆಸ್ತಕ್ಕಂಥದ್ದು, ನಂತರ ಹಂತದಲ್ಲಿ ಅವರೇ ಸ್ಟೂಡೆಂಟ್ ಇದ್ದಂಥವನ್ನ ಇಂಟೆಲಿಜೆಂಟ್ ವಿದ್ಯಾರ್ಥಿಯನ್ನಾಗಿ ಮಾಡ್ತಕ್ಕಂಥದ್ದು, ನಂತರ ಹಂತದಲ್ಲಿ ಇಂಟೆಲಿಜೆಂಟ್ ಆಗಿರ್ತಕ್ಕಂಥದ್ದನ್ನ ಸೂಪರ್ ಇಂಟೆಲಿಜೆಂಟ್ ವಿದ್ಯಾರ್ಥಿಯಾಗಿ ಕನ್ವರ್ಟ್ ಮಾಡ್ತಕ್ಕಂಥದ್ದು ಒಂದು ವಿಜ್ಞಾನ ಇಂದಿನ ಋಷಿಮುನಿಗಳು ಕಂಡುಹಿಡಿದು ಅದನ್ನು ಶಾಸ್ತ್ರಗಳಲ್ಲಿ ಅದನ್ನು ಮೆನ್ಷನ್ ಮಾಡಿ ಮುಂದಿನ ಪೀಳಿಗೆಗೆ ಅದನ್ನು ಕೊಟ್ಟು ಹೋಗಿದ್ದಾರೆ. ನಾವೆಲ್ಲ ಏನು ಮಾಡಿದ್ದೀವಿ, ಈ ಎಲ್ಲ ನಮ್ಮ ಋಷಿಮುನಿಗಳು ಏನೆಲ್ಲ ಕೊಟ್ಟೋಗಿದ್ದಾರೋ ಅದನ್ನು ತಿರಸ್ಕಾರ ಮಾಡಿರೋದ್ರಿಂದ ನಮಗೆ ಇವನ್ನೆಲ್ಲ ಕಳ್ಕೊಂಡಿದ್ದೀವಿ ಈಗಿನ ಕಾಲದಲ್ಲಿ. ಎನಿಹೌ, ನಾನು ಈ ಸುಪ್ತ ಮನಸ್ಸಿನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಆ ವಿದ್ಯಾರ್ಥಿಯ ಸ್ಥಿತಿಗತಿಗಳು ಏನೇ ಇರಲಿ, ಅವನ ಶಕ್ತಿ ಸಾಮರ್ಥ್ಯಗಳು ಎಷ್ಟೇ ಕಡಿಮೆ ಇರಲಿ, ಅವರೇಜ್ ಇರಲಿ, ಏನೇ ಇರಲಿ, ಅಟ್ ಪ್ರೆಸೆಂಟ್ ಆ ವ್ಯಕ್ತಿ ತನ್ನ ಸುಪ್ತ ಮನಸ್ಸನ್ನು ಕಾಂಟ್ಯಾಕ್ಟ್ ಮಾಡಿದರೆ ಅಥವಾ ಅದನ್ನು ಸಂಪರ್ಕ ಬೆಳೆಸಿದರೆ ಅಥವಾ ಆ ಸಂಪರ್ಕ ಮಾಡಿಸುವಂಥ ವಿದ್ಯೆಯನ್ನು ಅವನು ಕಲಿತ್ರೆ ಅಥವಾ ಪೋಷಕರಾಗಿರಲಿ ಟೀಚರ್ಸ್ಗಳಾಗಿರಲಿ ಆ ವಿದ್ಯಾರ್ಥಿಗೆ ಅದನ್ನು ಕಲಿಸಿ ಅವ್ರಿಗೆ ಅದನ್ನು ತರಬೇತಿ ಕೊಟ್ಟು ಅಂತೇಳಿದರೆ ಅವನು ಅಲ್ಲಿಂದ ಹಂತ ಹಂತವಾಗಿ ಹಂತ ಹಂತವಾಗಿ ಮೇಲಕ್ಕೆ ಹೋಗೋದಕ್ಕೆ ಪ್ರಾರಂಭ ಆಗ್ತಾನೆ. ಹಂತ ಅಂತೇಳಿದರೆ ಅದೇನು ವರ್ಷಗಟ್ಟಲೆ ಹಿಡಿಯೋದಿಲ್ಲ. ಎವ್ರಿ 3 ಮಂತ್ಸಿಗೆ ಒಂದ್ಸರಿ ಅವನು ಒಂದು ಹಂತವನ್ನು ಕ್ರಾಸ್ ಮಾಡ್ತಾ ಹೋಗ್ತಾನೆ. ಅಷ್ಟು ಅಂದರೆ ನಾಗಾಲೋಟದಲ್ಲಿ ಅವನ ಶಕ್ತಿ ಸಾಮರ್ಥ್ಯಗಳು ಹೆಚ್ಚುತ್ತಾ ಹೋಗ್ತಾನೆ. ಶರವೇಗದಲ್ಲಿ, ರಾಕೆಟ್ ಸ್ಪೀಡಲ್ಲಿ ಅವನ ಶಕ್ತಿ ಸಾಮರ್ಥ್ಯಗಳು ಹೆಚ್ಚುತ್ತಾ ಹೋಗ್ತವೆ.
ನಾನು ಅದು ಮುಂದಿನ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಅಥವಾ ಅದನ್ನು ಸ್ವಲ್ಪ ವಿಸ್ತಾರವಾಗಿ ಹೇಳ್ತಾ ಹೋಗ್ತೀನಿ, ಹೆಂಗೆ ಅದು ಆ ವ್ಯಕ್ತಿಯಲ್ಲಿ ಶಕ್ತಿ ಸಾಮರ್ಥ್ಯಗಳು ಹೆಚ್ಚಾಗ್ತಾ ಹೋಗುತ್ತೆ. ಈ 2 minutes ಟೆಕ್ನಿಕ್ಕನ್ನು ಅವನು ತನ್ನ ಜೀವನದಲ್ಲೇ ಅಳವಡಿಸ್ಕೊಂಡ್ರೆ ಒಬ್ಬ ವಿದ್ಯಾರ್ಥಿ, ಅವನು ಎಂಥ ಶತದಡ್ಡನೇ ಆಗಿರಲಿ, ಅವರೇ ಸ್ಟೂಡೆಂಟ್ ಆಗಿರಲಿ, ಆ ವ್ಯಕ್ತಿ ಬುದ್ಧಿವಂತ ಟಾಪರ್ ಆಗೇ ಆಗ್ತಾನೆ. ಅದನ್ನು ತಡೆಯೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. Because ಅದಕ್ಕೆ ಬೇಕಾಗಿರೋ ಎಲ್ಲ ಶಕ್ತಿ ಸಾಮರ್ಥ್ಯಗಳು ಈಗಾಗಲೇ ದೇವರು ಅವನಿಗೆ ಕೊಟ್ಟಿರ್ತಾನೆ, ಅವನು ಸುಪ್ತ ಮನಸ್ಸಲ್ಲಿರುತ್ತೆ, ಅದು ಸುಪ್ತವಾಗಿರುತ್ತೆ, ಅದನ್ನು ಜಾಗೃತಿ ಮಾಡ್ತಾ ಹೋಗುತ್ತೆ ಈ ಒಂದು 2ರಿಂದ 5 ನಿಮಿಷದ ಒಂದು ಕ್ರಿಯೆ. ನಾವು ಮಾಡ್ತಕ್ಕಂಥದ್ದೇ ಈ ಒಂದು ಭಾಗ. ಇದನ್ನು ಶಾಲಾ ಕಾಲೇಜುಗಳು, ಟೀಚರ್ಸ್ಗಳು ಇದನ್ನು ಮಾಡ್ತಾರೆ, ನಾವು ಈ ಕೆಲಸವನ್ನು ಮಾಡ್ತೀವಿ. ಹಾಗಾಗಿ ನಮ್ಮಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ಅವರ ಎಜುಕೇಷನಲ್ಲಿ ಒಂದೊಂದೇ ಹಂತನವರು ಬೆಳೀತಾನೆ ಹೋಗ್ತಾರೆ, ಮಾರ್ಕ್ಸ್ಗಳು ಹೆಚ್ಚಾಗ್ತಾನೆ ಹೋಗ್ತಾವು, ಅವರ ಶಕ್ತಿ ಸಾಮರ್ಥ್ಯಗಳು ಹೆಚ್ಚಾಗ್ತಾನೆ ಹೋಗ್ತಾವು. 100% ಅದು, there is no doubt. ಅಂದರೆ ವಿತೌಟ್ ಫೇಲ್. ಪ್ರತಿಯೊಬ್ಬ ಈಗ ನಾವು 4 ಜನಕ್ಕೆ ಮಾಡಿದ್ವಿ, 3 ಜನ ಮಾತ್ರ, ಅದು ಒಬ್ಬರು ಆಗಲಿಲ್ಲ, ಆ ಥರದ್ದೇನೆ. 4 ಜನಕ್ಕೆ ಮಾಡಿದರೆ 4 ಜನಗೂ ಅದು ವರ್ಕ್ ಆಗ್ತಾ ಹೋಗುತ್ತೆ. ಕಾರಣ ನಾವೇನು ಹೊಸ್ದಾಗೇನೋ ತುಂಬ ಅಂತ ಅವಶ್ಯಕತೆ ಇಲ್ಲ, ಅಲ್ಲಿ ಇರೋದನ್ನೇ ಹೊರಗಡೆ ತೆಗೆಯೋಂಥ ಕೆಲಸನ ಮಾಡೋವಂಥದ್ದು ಅವನ್ನೇ ನಾವು secret ಟೆಕ್ನಿಕ್ಸ್ ಅಂತೇಳಿ ಕರಿತೀವಿ. ಹೊಸ್ದಾಗಿ ಏನಾದ್ರು ತುಂಬೋದಾಗಿತ್ತು ಅಂತೇಳಿದರೆ ಒಬ್ಬರಿಗೆ ಅದು ಆಗ್ತಾಯಿತ್ತು, ಇನ್ನೊಬ್ರಿಗೆ ಆಗ್ತಾ ಇರಲಿಲ್ಲ. ಬಟ್ ಇಲ್ಲೇನಾಗುತ್ತೆ ಅಂತೇಳಿದರೆ ಅವನಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಶಕ್ತಿ ಸಾಮರ್ಥ್ಯಗಳು ದೇವರು ಈಗಾಗಲೇ ಅವನ ಸುಪ್ತ ಮನಸ್ಸಲ್ಲಿ ಇಟ್ಟಿದ್ದಾನೆ. ಅದನ್ನು ಹೊರಗಡೆ ತೆಗೆಯೋಂಥ ಕೆಲಸ ಮಾತ್ರ ಆಗಬೇಕಾಗಿರೋದು, ನಾವು ಅಷ್ಟನ್ನು ಮಾತ್ರ ಮಾಡ್ತೀವಿ. ಹಂಗಾಗಿ ಅದು ತುಂಬ ಸುಲಭವಾಗಿರ್ತಕ್ಕಂಥದ್ದು, ತುಂಬ ಸರಳವಾಗಿರ್ತಕ್ಕಂಥದ್ದು, ಅತಿ ಬೇಗವಾಗಿ ಆ ಕೆಲಸ ನಡೆಯುತ್ತೆ. That's why ನಾನು ಹಿಂದಿನ ಯಾವುದೋ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಕೇವಲ 2 ನಿಮಿಷ ಪ್ರಾಕ್ಟೀಸ್ ಮಾಡೋದ್ರಿಂದ ಅಥವಾ 1 ತಿಂಗಳು ಪ್ರಾಕ್ಟೀಸ್ ಮಾಡೋದ್ರಿಂದ ಅವನಿಗೆ ಎಕ್ಸಾಮ್ಸಲ್ಲಿ 400 ಮಾರ್ಕ್ಸ್ ತೆಗೆಯುವಂಥ ವಿದ್ಯಾರ್ಥಿ 500 ಮಾರ್ಕ್ಸ್, 550 ಮಾರ್ಕ್ಸ್ ತೆಗಿತಾನೆ ಕೇವಲ 1 ತಿಂಗಳು ಪ್ರಾಕ್ಟೀಸ್ ಮಾಡೋದ್ರಿಂದ. ಅದೇ ಒಂದು 1 ಇಯರ್ ಪ್ರಾಕ್ಟೀಸ್, ಇದೇ ಕ್ರಿಯೆಯನ್ನು ಒಂದು ಪ್ರಾಕ್ಟೀಸ್ ಮಾಡಿದರೆ ಅವನು 200 ತೆಗೆಯುವಂಥ ವಿದ್ಯಾರ್ಥಿ 400, 450 ಮಾರ್ಕ್ಸ್ ತೆಗಿತಾನೆ ಒಂದೇ ವರ್ಷದಲ್ಲಿ. ಅದೇ ಒಂದು 3 ಇಯರ್ಸ್ ಪ್ರಾಕ್ಟೀಸ್ ಮಾಡೋದ್ರಿಂದ 200 ಮಾರ್ಕ್ಸ್ ತೆಗೆಯುವಂಥ ವಿದ್ಯಾರ್ಥಿ 560, 570 ಮಾರ್ಕ್ಸ್ ತೆಗೆದೇ ತೆಗಿತಾನೆ. ಇದನ್ನು ನಾವು ಟಾಪರ್ ಅಂತೇಳಿ ಕರಿತೀವಿ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂತಹ ಶಕ್ತಿ ಅವನಿಗೆ ಆಲ್ರೆಡಿ ಮನಸ್ಸಲ್ಲಿದೆ. ಯಾರಿಗೆ? ಸುಪ್ತ ಮನಸ್ಸಲ್ಲೇ ಈ ಶಕ್ತಿಗಳು ಆಲ್ರೆಡಿ ಅವನಲ್ಲಿದ್ದಾವೆ. ಅದನ್ನು ಹೊರಗೆ ತೆಗೆಯುವಂಥ ಕೆಲಸ ಮಾತ್ರನೇ ನಾವು ಪೋಷಕರಾಗಿ, ಹಿರಿಯರಾಗಿ ಮಾಡಬೇಕಾಗಿರುವಂಥದ್ದು. ಸೊ ಯಾವುದೇ ವಿದ್ಯಾರ್ಥಿ ದಡ್ಡ ಅಲ್ಲ, ಯಾವುದೇ ವಿದ್ಯಾರ್ಥಿ ಹಿಂದುಳಿದ ವಿದ್ಯಾರ್ಥಿ ಅಲ್ಲ. ಅವನು ಹಿಂದುಳಿದಿದ್ದಾನೆ, ದಡ್ಡ ಆಗಿದ್ದಾನೆ ಅಂತೇಳಿದರೆ ಅದು ರೀಸನ್ ಏನು ಅಂತೇಳಿದರೆ, ಅಥವಾ ಅವನು ಅವರೇಜ್ ಸ್ಟೂಡೆಂಟ್ ಆಗಿದ್ದಾನೆ, ಅದರ ಅರ್ಥ ಏನಪ್ಪ ಅಂತೇಳಿದರೆ, ಅವನಲ್ಲಿರ್ತಕ್ಕಂಥ ಸುಪ್ತ ಶಕ್ತಿಗಳು, ಸುಪ್ತ ಮನಸ್ಸಿನ ಶಕ್ತಿಗಳು ಹೊರಗಡೆನ ತೆಗೆದಿಲ್ಲ. ಈ ತೆಗೆಯುವಂಥ ಕೆಲಸ ಯಾರಿಂದ ಆಗಬೇಕಿತ್ತು? ಪೋಷಕರಿಂದ ಆಗಬೇಕಿತ್ತು, ಗುರು ಹಿರಿಯರಿಂದ ಆಗಬೇಕಿತ್ತು. ಅದು ಆಗಿಲ್ಲ ಅನ್ನೋದು ಅದೊಂದೇ ಕಾರಣ. ಅದು ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಯ ತಪ್ಪಲ್ಲ. Because ಅವ್ರಿಗೆ ಅದ್ರದ್ದು ಏನೋ ಗಾಳಿಗಂತ ಗೊತ್ತಿರಲ್ಲ, ಹಂಗಾಗಿ ಅವರು ವಿದ್ಯಾರ್ಥಿಗಳಂತ ಅನ್ಸ್ಕೊಂಡಿರ್ತಾರೆ. ಸೊ ಯಾವುದೇ ವಿದ್ಯಾರ್ಥಿ 600ಕ್ಕೆ 600, 550, 600 ಮಾರ್ಕ್ಸ್ ತೆಗಿಲಿಲ್ಲ ಅಂತೇಳಿದರೆ ಅದರ ಅರ್ಥ ಈ ಟೆಕ್ನಿಕ್ಸ್ಗಳನ್ನಾಗಿರಲಿ, ಸುಪ್ತ ಮನಸ್ಸಿಂದ ಇರ್ತಕ್ಕಂಥ ಶಕ್ತಿ ಸಾಮರ್ಥ್ಯಗಳನ್ನು ಜಾಗೃತ ಮಾಡೋ ಕೆಲಸ ಅವ್ರ ಪೋಷಕರಿಂದ ಅದು ಆಗಿಲ್ಲ ಅಂತ ಅರ್ಥ. ಸೊ ಯಾರೆಲ್ಲ ಪೋಷಕರು ತಮ್ಮ ಮಕ್ಕಳಿಗೆ ಈ ಸುಪ್ತ ಮನಸ್ಸಿನಲ್ಲಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯಗಳನ್ನು ತೆಗಿತಕ್ಕಂಥ ತರಬೇತಿಯನ್ನು ಕೊಡಿಸ್ತಾರೋ ಆ ವಿದ್ಯಾರ್ಥಿ ಜೀವನದಲ್ಲಿ ತಾನೇನೆಲ್ಲ ಆಗಬೇಕು ಅಂತ ಆಸೆ ಇಟ್ಟಿರ್ತಾನೋ ಅಥವಾ ತನ್ನ ಮಕ್ಕಳು ಏನೆಲ್ಲ ಆಗಬೇಕು ಅಂತ ಆಸೆ ಇಟ್ಟಿರ್ತಾರೋ ಅದೆಲ್ಲದೂ ಸಹ ಈಡೇರುತ್ತೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಶಕ್ತಿ ಸಾಮರ್ಥ್ಯಗಳು ಆ ವ್ಯಕ್ತಿಯಲ್ಲಿ ಈಗಾಗಲೇ ಇದ್ದಾವೆ, ಅವು ಬೀಜ ರೂಪದಲ್ಲಿ ಇರ್ತವೆ. ಇದನ್ನು ನಾವೇ ಸೀಡ್ ಅಂತೇಳಿ ಕರಿತೀವಿ. ಸೀಡ್ ಫಾರ್ಮಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲೂ ಅವನ ಜೀವನದಲ್ಲಿ ಯಾವ ಮಟ್ಟಕ್ಕೆ ಬೆಳಿಬೇಕು ಅಂತ ಇರುತ್ತೋ, ಯಾವ ಎತ್ತರಕ್ಕೆ ಅವನು ಬೆಳಿಬೇಕಂತ ಅವನು ಮನಸ್ಸಲ್ಲಿರುತ್ತೋ ಅದು ಆ ಶಕ್ತಿ ಸಾಮರ್ಥ್ಯಗಳು ಸೀಡ್ ಫಾರ್ಮಲ್ಲಿ ಇರ್ತವೆ. ಸೀಡ್ ಫಾರ್ಮ್ ಅಂತ ಹೇಳಿದ್ರೆ ಬೀಜ ರೂಪದಲ್ಲಿ ಇರ್ತವೆ. ಈ ಬೀಜ ರೂಪದಲ್ಲಿರೋದಕ್ಕೆ ನಾವು ಅದಕ್ಕೆ ಬೇಕಾಗಿರ್ತಕ್ಕಂಥ ಗೊಬ್ಬರ, ನೀರು, ಬೆಳಕು, ಅದಕ್ಕೆ ಪೋಷಣೆ, ರಕ್ಷಣೆ ಇಷ್ಟನ್ನು ಕೊಡೋದ್ರಿಂದ ಆ ಬೀಜ ಏನಾಗುತ್ತೆ, ಮೊಳಕೆ ಹೊಡೆದು ಸಸ್ಯ ಆಗಿ ದೊಡ್ಡ ಮರ ಆಗಿ ಕೊನೆಗೆ ಅದು ಫಲ ಕೊಡೋದಕ್ಕೆ ಪ್ರಾರಂಭ ಆಗುತ್ತೆ. 100ರಲ್ಲಿ 99% ಸ್ಟೂಡೆಂಟ್ಸ್ಗಳಲ್ಲಿ ಈ ಕ್ರಿಯೆ ಆಗದೇ ಇರೋದ್ರಿಂದ ಅವರೇನೆಲ್ಲ ಕನಸುಗಳು ಕಟ್ಟಿರ್ತಾರೆ, ಅವರೇನೆಲ್ಲ ಏನೆಲ್ಲ ಜೀವನದಲ್ಲಿ ಆಗಬೇಕು ಅಂತ ಬಯಸಿರ್ತಾರೆ, ಅಥವಾ ಏನು ಪೋಷಕರು ತಾವು ಸಣ್ಣವರಿದ್ದಾಗ, ತಾವು ಚಿಕ್ಕವರು ವಿದ್ಯಾರ್ಥಿಗಳಿದ್ದಾಗ ತಾವೆಲ್ಲ ಏನೆಲ್ಲ ಆಗಬೇಕು ಅಂತ ಬಯಸಿರ್ತಾರೆ, ಅದು ಯಾವುದೂ ಆಗೋದಿಲ್ಲ. ಕಾರಣ ಈ ಸೀಡ್, ಈ ಅವರ ಸುಪ್ತ ಮನಸ್ಸಲ್ಲಿ ಏನೆಲ್ಲ ಈ ಬೀಜ ರೂಪದಲ್ಲಿರುತ್ತೆ ಶಕ್ತಿ ಸಾಮರ್ಥ್ಯ, ಅದಕ್ಕೆ ಬೇಕಾಗಿರ್ತಕ್ಕಂಥ ಪೋಷಣೆ ಆಗಿರಲಿ, ನೀರು, ಗೊಬ್ಬರ, ಬೆಳಕು, ರಕ್ಷಣೆ, ಇದನ್ನು ಕೊಡದೇ ಇರೋ ಕಾರಣ ಅವು ಕೊನೆಯವರೆಗೂ ಬೀಜ ರೂಪದಲ್ಲೇ ಇರ್ತವೆ. ಅವ್ರೇನು ಮಾಡ್ತಾರೆ, ತನ್ನ ಕೈಲಿ ಏನಾಗಿಲ್ಲ ಅದನ್ನು ತನ್ನ ಮಕ್ಕಳು ಮಾಡಬೇಕು ಅಂತೇಳಿ ಆ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಮಕ್ಕಳ ಮೇಲೆ ಎತ್ತಾಕ್ತಾರೆ, ಮಕ್ಕಳ ಮೇಲೆ ಹೊರಿಸ್ತಾರೆ. ಒಳ್ಳೊಳ್ಳೆ ಕಾಲೇಜಿಗೆ ಅದೇ ಕಾರಣಕ್ಕೆ ಸೇರಿಸೋದು, ಒಳ್ಳೊಳ್ಳೆ ಕಷ್ಟಪಟ್ಟು ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು ಅಂತೇಳಿ ಕಷ್ಟಪಡೋದು ಅದೇ ಕಾರಣವೇ. ಮತ್ತು ಅದೇ ಸೇಮ್ ಮಿಸ್ಟೇಕ್ ಏನು ಮಾಡೋದು ನಾವು, ಆ ಸೀಡ್ ಫಾರ್ಮಲ್ಲಿರ್ತಕ್ಕಿಂಥ ಶಕ್ತಿ ಸಾಮರ್ಥ್ಯಗಳನ್ನು ಬೆಳೆಸೋದಕ್ಕೆ ಏನು ಕ್ರಿಯೆ ಆಗಬೇಕು, ಏನು ಕೆಲಸ ಆಗಬೇಕು, ಅದು ಆ ವ್ಯಕ್ತಿಗಳು ವಿದ್ಯಾರ್ಥಿಗಳಲ್ಲೂ ಅದು ಆಗದೇ ಇರೋದ್ರಿಂದ ಸೇಮ್ ಅದೊಂದು ಚಕ್ರ ಆ ಚೈನ್ ಕಂಟಿನ್ಯೂ ಆಗ್ತಾನೆ ಹೋಗುತ್ತೆ. ಸೊ ಇದೊಂದು ಸಿಂಪಲ್, ಅಂದರೆ ಒಂದು ಸಿಂಪಲ್ ಆಗಿರ್ತಕ್ಕಂಥ ಸೂಕ್ಷ್ಮವಾಗಿರ್ತಕ್ಕಂಥ ವಿವರಣೆ, ಯಾಕೆ ಒಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿಗೆ ತನ್ನ ಸುಪ್ತ ಮನಸ್ಸನ್ನು ಸಂಪರ್ಕ ಮಾಡ್ತಕ್ಕಂಥ ಶಿಕ್ಷಣವನ್ನು, ಅದಕ್ಕೆ ಮಾರ್ಗವನ್ನು, ಟೆಕ್ನಿಕ್ಸ್ಗಳನ್ನು ಪೋಷಕರಾಗಿರಲಿ, ಟೀಚರ್ಸ್ ಆಗಿರಲಿ ಆ ವ್ಯಕ್ತಿಗೆ, ಆ ವಿದ್ಯಾರ್ಥಿಗೆ ಕಲಿಸ್ಬೇಕು ಅಂತೇಳಿ. ಇದನ್ನು ಹಿಂದಿನ ಕಾಲದಲ್ಲೆಲ್ಲ ತುಂಬ ಸೀಕ್ರೆಟಾಗಿಟ್ಟಿದ್ದರು, ತುಂಬ ಸೀಕ್ರೆಟ್ಸ್ಗಳಿವೆಲ್ಲ, ತುಂಬ ಸೀಕ್ರೆಟಾಗಿ ಇದನ್ನು ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದ್ದರೂ ಸಹ ಪ್ರತಿಯೊಬ್ಬರಿಗೂ ಅದನ್ನ ಹೇಳ್ಕೊಡ್ತಾ ಇಲ್ಲ, ಅದು ತುಂಬ ಸೀಕ್ರೆಟಲ್ಲಿ ಇಟ್ಟಿದ್ದರು. ಅದಕ್ಕೆ ಕಾರಣಗಳುಂಟು, ಯಾಕೆ ಸೀಕ್ರೆಟಾಗಿ ಇಟ್ಟಿದ್ರು, ಅದು ಸೀಕ್ರೆಟಾಗಿಡೋದ್ರಿಂದ ಏನಾಗುತ್ತೆ, ಅದನ್ನು ಓಪನ್ ಆಗಿ ಹೇಳಿದ್ರೆ ಏನಾಗುತ್ತೆ, ಅದೆಲ್ಲ ಕಾರಣಗಳಿದಾವೆ. ಸ್ಟಿಲ್ ಯಾರಿಗೆ ಇದು ಅರ್ಥ ಆಗುತ್ತೋ, ಅರ್ಥ ಆಗಿದೆಯೋ ಅಂಥವರು ಆ ದಿಕ್ಕಲ್ಲಿ ಶ್ರಮ ಪಡಬೇಕು, ಆ ದಿಕ್ಕಲ್ಲಿ ನಾವು ಮುಂದುವರಿಬೇಕು ಅಂತ ಇರ್ತಾರೋ, ತನ್ನ ಸುಪ್ತ ಮನಸ್ಸಲ್ಲಿರ್ತಕ್ಕಂಥ ನೈಜ ಶಕ್ತಿ ಸಾಮರ್ಥ್ಯಗಳನ್ನು ಹೊರ ತೆಗಿಬೇಕು ಅಂತ ವಿದ್ಯಾರ್ಥಿಗಳಿರ್ತಾರೋ, ಅದನ್ನು ತಗೊಂಡ್ಬಿಟ್ಟು ತಮ್ಮ ಗುರಿ, ಆಸೆ, ಆಕಾಂಕ್ಷೆಗಳನ್ನ ಈಡೇರಿಸಬೇಕು ಅಂತೇಳಿ ಬಯಸಿರ್ತಾರೋ ಅಂಥರಿಗೆ ಈ ಒಂದು ಟೆಕ್ನಿಕ್ಸ್ಗಳನ್ನು ಅವರಿಗೆ ಕಲ್ತ್ಕೊಂಡು ಅವರು ತಮ್ಮ ಜೀವನದಲ್ಲಿ ಏನೆಲ್ಲ ಆಗಬೇಕು ಅಂತ ಬಯಸಿರ್ತಾರೋ ಅದು ಆಗುತ್ತೆ, 100% ನೋ ಡೌಟ್. ಮತ್ತು ಯಾವ ಪೋಷಕರು ತಮ್ಮ ಮಕ್ಕಳು ಏನೆಲ್ಲ ಆಗಬೇಕು ಅಂತ ಬಯಸಿರ್ತಾರೋ ಅದೆಲ್ಲ ಆಗಬೇಕು ಅಂತೇಳಿದರೆ ಅವರ ಸುಪ್ತ ಮನಸ್ಸಿಗೆ ಅವರಿಗೆ ಬೇಕಾದಂಥ ತರಬೇತಿಗಳನ್ನು, ಟ್ರೈನಿಂಗ್ಗಳನ್ನು ಅವ್ರಿಗೆ ಕೊಡಿಸುವಂಥ ವ್ಯವಸ್ಥೆ ಮಾಡಿ ಅವರ ಜೀವನ ನಾಗಲೋಟವಾಗಿ ಮುಂದುವರಿಯುತ್ತೆ. ಪ್ರಗತಿ ಅಂದರೆ ಡೆವಲಪ್ಮೆಂಟ್, ಮಾರ್ಕ್ಸ್ಗಳು ಹಂಗೆ ಹೆಚ್ಚಳ ಆಗ್ತಾ ಹೋಗುತ್ತೆ, ಅವ್ರ ನೆನಪಿನ ಶಕ್ತಿ ಹಂಗೆ ಹೆಚ್ಚಾಗ್ತಾ ಹೋಗುತ್ತೆ, ಜ್ಞಾಪಕ ಶಕ್ತಿ ಹೆಚ್ಚಾಗಿ ಹೋಗುತ್ತೆ, ಕಾನ್ಸಂಟ್ರೇಷನ್ ಹೆಚ್ಚುತ್ತಾ ಹೋಗುತ್ತೆ, ಪ್ರತಿಯೊಂದು ಅವರಿಗೆ ಸಿಗ್ತಾ ಹೋಗುತ್ತೆ, ಪ್ರತಿಯೊಂದು. ಅದು ನಾನು ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಓಂ ನಮಃ ಶಿವಾಯ.